ಅವರಾ?
ಸುನಿಲ್ ಅಲ್ಲ ರೀ, ಮಲ್ಲಿಕಾರ್ಜುನ್ ಅಂತೇಳಿ. ಯಾರು ಹೇಳಿ ನೀವು?
ನಾವಿಲ್ಲಿ ಕೊಡಗಿನಿಂದ.
ಹಾಂ,
ಕೊಡಗಿನಿಂದ.
ಕೊಡಗಿನಿಂದ?
ಹಾಂ ಹಾಂ.
ಹಾಂ, ಹೇಳಿ.
ಅದೇ ಧರ್ಮಸ್ಥಳದ ಸಂಘದ ಬಗ್ಗೆ ಸ್ವಲ್ಪ ಹೇಳ್ಬೇಕಾಯ್ತು ಅದಕ್ಕೆ.
ಧರ್ಮಸ್ಥಳ ಸಂಘದ ಬಗ್ಗೆ ನೀವು ಯೂಟ್ಯೂಬಲ್ಲಿ ನೋಡ್ಕೊಂಡು ಫೋನ್ ಮಾಡ್ತಿರೋದಿವಾ?
ಹೌದೌದು.
ಹ್ಞೂ, ಹಾಂ, ಹೇಳಿ ಮೇಡಮ್ ಅವರೇ.
ಅದು ಏನಿಲ್ಲ ಸರ್, ಏನು ಯಾಕಂದ್ರೆ ನಮಗೆ ಇವಾಗ ಈ ತಿಂಗಳಲ್ಲಿ ತುಂಬ ಮಳೆ ಬಂತು.
ಹ್ಞೂ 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 ಹ್ಞೂ.
ಮಳೆ ಬಂದಾಗ ಅವರು ನಮಗೆ ಟಾರ್ಚರ್ ಮಾಡ್ತಾ ಇದ್ರು, ಕಟ್ಟಲೇಬೇಕು ಕಟ್ಟಲೇ. ನಾವು ಸ್ವಲ್ಪ ಜನ ಕಟ್ಟದೋ ಇದ್ದೋ, ಒಬ್ಬರಿಗೆ ನಾವು 10 ಮೆಂಬರ್ ಇದ್ದೀವಿ.
ಹ್ಞೂ, ಹೌದು ಮೇಡಮ್ ಅವರೇ.
ಆ 10 ಮೆಂಬರಲ್ಲಿ ಒಂದಿಬ್ಬರು ಅಳಿಗೆ ದುಡ್ಡಿತ್ತಿಲ್ಲ, ಮಳೆ ಜೋರಾಗಿ ಕೆಲ್ಸಕ್ಕೆ ಹೋಗಿಲ್ಲ, ದುಡ್ಡಿತ್ತಿಲ್ಲ ಅವರಿಗೆ. ಒಬ್ಬರಿಗೆ 4,000 ಚಿಲ್ಲರೆ ಕಟ್ಟಬೇಕು, ಒಬ್ಬರಿಗೆ 2,000, ನಮಗೆ 2,000ನೇ. ಹಂಗಾಗಿ ನಾವು ಹೆಂಗೋ ಅಡ್ಜಸ್ಟ್ ಮಾಡಿ ಮಡಗಿದ್ದು. ಯಾಕೆಂದ್ರೆ ಒಬ್ರದ್ದು ಕಲೆಕ್ಷನ್ ಬರೋದೋದ್ರೆ ನಾವು ಕಟ್ಟಂಗಿಲ್ಲಲ್ಲ, ಅದಕ್ಕಾಗಿ ನಾನು ಮಡಗಿದ್ದೆ. ಅಲ್ಲಿಂದ ಮೇಡಮ್ ಅವರೇ ಫೋನ್ ಮಾಡಿ ಅವ್ರು ಏನು ಮಾಡಿದ್ರು, ನೀವು ಇದ್ದವ್ರದ್ದು ತಗೊಬನ್ನಿ ಅಂತ ಹೇಳ್ಕೊಂಡು ಬೇರೆಯವ್ರು ಕಟ್ಟೋಕೆ ಹೋಗೋರಲ್ಲ, ಬೇರೆಯವರು ಫೋನ್ ಮಾಡಿ ತಗೊಂಡು ಹೋಗಿ ಕೊಟ್ಟು ಅದು ಈಸ್ಕೊಂಡಿಲ್ಲ, ಟೈಮ್ ಆಯ್ತು ಅಂತ ಹೇಳ್ಕೊಂಡು ವಾಪಸ್ ಬಂದರು. ವಾಪಸ್ ಬಂದಮೇಲೆ ತಿರ್ಗಾ ಏನು ಮಾಡಿದ್ರು, ಮಾರನೇ ದಿವಸಗೆ ಸರು ಮತ್ತು ಇನ್ಯಾರೋ ಒಂದು ಬ್ಯಾಂಕಿಂದ ಬಂದರು ಅಂತ. ಅಂದರೆ ನಮಗೆ ಅದು ಅಷ್ಟು ಇದು ಆಗಿಲ್ಲ, ಯಾಕೆಂದ್ರೆ ಮನೆಗೆ ಬಂದಿದ್ರಲ್ಲ, ಮಳೆ ಜೋರು, ಮಾತಾಡೋಕ್ಕೂ ಅವಕಾಶ ಸಿಕ್ಕಿಲ್ಲ. ಯಾಕೆಂದ್ರೆ ನನಗೆ ಯಾವ ಬ್ಯಾಂಕಿಂದ ಬಂದಿದ್ದು ಅಂತ ಕೇಳೋಕ್ಕೆ ನನಗೆ ಮರ್ತೋಯ್ತು. ಅದೇ ಬ್ಯಾಂಕಿಂದ ಕರ್ಕೊಂಡ್ ಬಂದಿದ್ದಮ್ಮ ಅಂತ ಹೇಳ್ಕೊಂಡು ಮೇಡಮ್ ಅವರು, ಸರು ಮೇಡಮ್ ಅವರೆಲ್ಲ ಬಂದು ಇಲ್ಲಿ ಗಲಾಟೆ ಮಾಡ್ತಾ ಇದ್ರು, ಕಟ್ಟಲೇಬೇಕು ಕಟ್ಟಲೇಬೇಕು ಅಂತ. ಅಂದರೆ ಆ ವಾರದಲ್ಲಿ ಕಟ್ಟಿಲ್ಲ ಅವರು, ಕಟ್ಟಕ್ಕೆ ದುಡ್ಡಿಲ್ಲ, ನಮ್ದೆಲ್ಲ ದುಡ್ಡು ತಗೊಂಡೋಗಿ ಮಾಡ್ಕೊಂಡೋದ್ರು. ಮಾರನೇ ಇನ್ನೊಂದು ವಾರದಲ್ಲಿ ಕಟ್ಟಲೇಬೇಕು ಅಂತ ಹೇಳ್ಕೊಂಡು ಅಲ್ಲಿ ಅವರ ನಮ್ಮ ದುಡ್ಡನ್ನ ಮಾಡ್ಕೊಂಡು ಇನ್ನು ಬಾಕಿ ಇರೋ ವಾರದಲ್ಲಿ ತಗೊಂಡೋದ್ರು. ತಗೊಂಡೋಗಿ ಅದು ಆ ವಾರದಲ್ಲೂ ಅವರಿಗೆ ಕಟ್ಟೋಕ್ಕೆ ಕಷ್ಟ ಆಯಿತು, ಒಂದೇ ಒಂದೇ ಸತಿ ಕಟ್ಟಬೇಕು ಅಂತ ಹೇಳಿದ್ರಲ್ಲ, ಹಂಗಾಗಿ ಇವ್ರು ಅರ್ಧ ತಗೊಂಡೋಗಿ ನೀವೇ ಕಟ್ಟಬೇಕು ಅಂತ. ಇನ್ನೇನು ಆಯ್ತು ಅಂತ ಗೊತ್ತಿಲ್ಲ, ಅದಕ್ಕೆ ನಿಮ್ಮದೊಂದು ನಂಬರ್ ಸಿಕ್ತಾ ನೋಡೋಣ, ಏನಾದರೂ ತೊಂದರೆ ಬಂದರೆ ಇವ್ರು ಮಾಡ್ಬೋದಲ್ಲ ಅಂತ ಹೇಳ್ಕೊಂಡು ನೀವು ಮಾಡಿದ್ದು ಸರ್.
ಇಲ್ಲ ಮೇಡಮ್, ಅಲ್ಲ ಇವು ಕಟ್ತಾ ಇದ್ದೀರಾ ನೀವು? ಅಲ್ಲೇ ನಿಲ್ಸ್ಬಿಟ್ಟಿದ್ದೀರಾ?
ಇಲ್ಲ, ಕಟ್ತಾ ಇದ್ದೀವಿ.
ಕಟ್ತಾ ಇದ್ದೀರಾ?
ಕಟ್ತಾ ಇದ್ದೀವಿ.
ಅಲ್ಲ ಮೇಡಮ್ ಅವರೇ, ಈಗ ಮೊನ್ನೆ ಸಿದ್ದರಾಮಯ್ಯನೂ ಘೋಷಣೆ ಮಾಡಿದ್ದಾನೆ, RBI licence ಇಲ್ದಿರ್ತಕ್ಕಂಥ ಸಂಘ ಫೈನಾನ್ಸ್ ಏನಿದಾವೋ ಸಾಲ ಕೊಟ್ಟಿದ್ರೆ ಸಾಲ ಬಂದಂತ ತಿಳ್ಕೊಂಡು ಸುಮ್ಮನೆ ಇರಬೇಕು, ದೌರ್ಜನ್ಯ ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅವರೇ.
ಹೇಳ್ಬಿಟ್ಟಿದ್ದಾರೆ ನಿಜಾನೇ.
ಹಂಗೆ ಹೇಳಿದ್ ಮತ್ತೆ ಮತ್ತೆ ನೀವು ಕಟ್ತಾ ಇದ್ದೀರಾ ಅಂದ್ರೆ ಹೆಂಗ್ ಮೇಡಮ್ ಅವರೇ? ನಿಮಗೆ ಲೆಕ್ಕ ಆದ್ರೂ
ನೋಡಿ ಮೇಡಮ್ ಸರ್, ನನಗೆ ನಾವೀಗ ಕಟ್ತಾ ಇದ್ದೀವಿ ಅಂತಂದ್ರೆ ನಾವು ತೆಗ್ದ ದುಡ್ಡನ್ನ ಕಟ್ಟಲೇಬೇಕು ಅಂತ ನಾವು ಇದೊಂದು ಇದು ಮಾಡ್ಕೊಂಡಿದ್ದೀವಿ. 10 ಜನರು ಒಂದೇ ತರ ಇಲ್ಲ ಇಲ್ಲಿ, ಒಬ್ಬೊಬ್ರು ಹೆಚ್ಚೆಚ್ಚಾಗಿ ಆಡ್ತಾರೆ, ಯಾಕೆಂದ್ರೆ ಟಾರ್ಚರ್ ಮಾಡ್ತಾರೆ ಅವರು. ಆದ್ರೆ ನಾನು ಕೇಳಿದೆ, ಈಗ ಅಂತ ಇದು ಏನು ಇಲ್ವಲ್ಲ, ಅದಕ್ಕೆ ನೀವು ಈ ತರ ಮಾಡೋದು ಅಂತ ಕೇಳುವಾಗ ಅದು ನಮಗೆ ಇಲ್ಲ, ಬೇರೆ SK ಸಂಘದವ್ರಿಗೆ ಮತ್ತೆ ಗ್ರಾಮೀಣ ಕೂಟ ಅಂತದೆಲ್ಲ ಉಂಟಲ್ಲ ಅವರಿಗೆ ಮಾತ್ರ, ನಮ್ಮ ಇದರಲ್ಲಿ ಇಲ್ಲ ಅಂತ ಹೇಳ್ತು.
ಮೇಡಮ್ ಅಲ್ಲ, ಗ್ರಾಮೀಣ ಕೂಟಕ್ಕೆ ಲೈಸೆನ್ಸ್ ಇದೆ ಮೇಡಮ್ ಅವರೇ, ಅದ್ರಲ್ಲಿ ಬೇಕಾದ್ರೆ ನಾನೇ ಕಳಿಸ್ತೀನಿ, ಬೇಕಾದ್ರೆ ಗ್ರಾಮೀಣ ಕೂಟದ ಐತಿಲ್ಲ ಅಂತ ಹೇಳಿ. ಈ ಧರ್ಮಸ್ಥಳ ಸಂಘಕ್ಕೆ ಯಾವುದೇ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಡಿಸ್ಟಿಕ್ಗೂ ಇಲ್ಲ ತಾಲೂಕಿಗೂ ಇಲ್ಲ ಲೈಸೆನ್ಸು.
ಹಾಂ
ಅಂದ್ರೆ ಇವ್ರಿಗೆ ಹೆಂಗ್ ಗೊತ್ತಾ ಮೇಡಮ್ ಅವರೇ, ಈಗ ಒಂದು ರಾಜ್ಯದಲ್ಲಿ ಲೇವಾದೇವಿ ಮಾಡ್ತೀವಿ ಅಂತ ಹೇಳಿದ್ರೆ ಕರ್ನಾಟಕ ಲೇವಾದೇವಿ ಆಕ್ಟ್ ಅಲ್ಲಿ ಇವ್ರದ್ದೊಂದು ಪರ್ಮಿಷನ್ ತಗೊಂಡಿರ್ಬೇಕು. ಅದು ಇಲ್ಲ. ಯಾವ ಡಿಸ್ಟಿಕ್ ಅಲ್ಲಿ ಮಾಡ್ತೀವಿ ಅಂತನೂ ತಗೊಂಡಿಲ್ಲ, ಯಾವ ತಾಲೂಕಲ್ಲಿ ತಗೊಂಡಿಲ್ಲ. ಬೆಳ್ತಂಗಡಿಯಲ್ಲಿ ಒಂದೇ ಐತೆ ಅಂತೇಳಿ ಅವ್ರು ಲೈಸೆನ್ಸ್ ತೋರಿಸ್ತಾ ಇದ್ದಾರೆ.
ಹೌದು
BC ಟ್ರಸ್ಟ್ಗೆ ಒಂದು ಟ್ರಸ್ಟ್ಗೆ ಇರ್ತಕ್ಕಂಥದ್ದು ಆ ಡಿಸ್ಟಿಕ್ಕು ಆ ತಾಲೂಕಲ್ಲಿ ಮಾತ್ರ.
ಹೌದು ಹೌದು ಹೌದು,
ಅಂದ್ ಬಿಟ್ಬಿಟ್ಟು ಇಡೀ ರಾಜ್ಯ ತುಂಬ ಅಡ್ಡಾಡ್ತಾರಲ್ಲ ಮೇಡಮ್ ಅವರೇ.
ಅದೇ ಹೇಳಿದ್ದು ಸರ್.
ಹ್ಮ್
ನಾವೀಗ ಏನೋ ಕಷ್ಟಕ್ಕೆ ತೆಗೆದು ಬಿಟ್ಟಿದ್ದೀವಿ, ಕಟ್ಟೋದಿಲ್ಲ ಅಂತಿಲ್ಲ, ನಾವು ಕಟ್ತಾ ಇರ್ತೀವಿ. ಅಂದ್ರೆ ಅರ್ಧದಾದರೂ ನಾವು ಕಟ್ತೀವಿ ಅಂತ ಅವರು ಭಾಳ ಘೋಷಣೆ ಮಾಡ್ಕೊಂಡಿದ್ದಾರೆ.
ಹ್ಮ್
ನಾವು ಅಷ್ಟು ಎನ್ಕ್ವೈರಿ ಮಾಡಿ ಅರ್ಧದಿಂದ ಕಟ್ತೀವಿ ಅಂತ.
ಹ್ಮ್ ಹ್ಮ್
ಇಲ್ಲ, ಹೋಗಿ ಮಾತಾಕ ಬನ್ನಿ, ಹೋಗಿ ಮಾತಾಕ ಬನ್ನಿ ಅಂತ ಒಂದೇ ಅವರು ಇಟ್ಬಿಟ್ರು.
ಹ್ಮ್
ಅಂದ್ರೆ ನನಗೆ ಸ್ವಲ್ಪ ಜ್ಞಾನ ಶಕ್ತಿ ಇಲ್ದಂಗೆ ಆಗೋಯ್ತು.
ಹ್ಮ್
ಯಾಕಂದ್ರೆ ಇನ್ನೊಬ್ರನ್ನ ಕರ್ಕೊಂಬಂದ್ರು ನಮಗೆ ಪರಿಚಯ ಇಲ್ದವನ್ನ, ಆಯ್ತಾ.
ಹ್ಮ್ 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 ಹ್ಮ್
ಇದು ಬ್ಯಾಂಕಿಂದ ಬಂದು ನಾನು ಆ ಥರಲ್ಲಿ ನಾನು ಯಾವ ಬ್ಯಾಂಕಿಂದ ಕರ್ಕೊಬಂದಿ ಅಂತ ನನಗೆ ಜ್ಞಾನ ಬಂದಿಲ್ಲ. ಇಲ್ಲಾಂದ್ರೆ ನಾನು ಆಗಲೇ ಕೇಳ್ತಿದ್ದೆ.
ಹ್ಮ್ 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 ಹ್ಮ್
ಯಾಕಂದರೆ ಈ ಕಾನೂನೆಲ್ಲ ನನ್ಗೆ ಗೊತ್ತುಂಟು. ಏನು ಈ ಮೊಬೈಲಲ್ಲೇ ನೋಡಿ ನಾ ಪೂರ್ತಿ ಎಪಿಸೋಡ್ ನಾನು ನೋಡ್ತೀನಿ.
ಹ್ಮ್ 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 ಹ್ಮ್.
ಈ ಯಾವ್ದು ಕಟ್ತಾರೋ ಕಟ್ಟಕ್ಕಿಲ್ವೋ ಎಲ್ಲ ನೋಡ್ತೀನಿ.
Thank you ಅಮ್ಮ. ಹ್ಮ್ ಹ್ಮ್ ಹ್ಮ್.
ಆಗ ನೋಡುವಾಗ ಒಂದು 2-3 ನಂಬರ್ ಬರ್ಕೊಂಡಿದ್ದೆ, ಅದರಲ್ಲಿ ಪ್ರಯೋಜನ ಆಗಿಲ್ಲ ನನಗೆ.
ಅಲ್ಲ. ಹ್ಮ್ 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 ಹ್ಮ್
ಆ ರವೀಂದ್ರ ಸರ್ ಉಂಟಲ್ಲ, ಹಾಂ, ಅವ್ರದ್ದು ನಂಬರ್ ಮಾಡ್ಕೊಂಡು ಬರ್ಕೊಂಡು ನಾನು ಮಾಡ್ಕೊಂಡಿದ್ದೆ.
ಹ್ಮ್ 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 ಹ್ಮ್.
ಅದು ತೆಗ್ದಿಲ್ಲ ಅವರು ಮನೆ ಫೋನ್ ಮಾಡುವಾಗ. ಮತ್ತು ಇವತ್ತೇನೋ ಅವ್ರು ಹಿಂಗಾಯ್ತು.
ಇಲ್ಲ, ಅವ್ರು ಸ್ವಲ್ಪ ಇಲ್ಲ ಮೇಡಮ್, ಇಲ್ಲ ಮೇಡಮ್ ಅವರೇ, ರವೀಂದ್ರ ಶೆಟ್ಟಿ ಅವರೇ ಇದನ್ನ ಎಲ್ಲ ಬಯಲಿಗೆ ಹಾಕಿರೋದು ಅಕ್ರಮ ಬಡ್ಡಿ ದಂಧೆ ಬಗ್ಗೆ ಎಲ್ಲ ವಿವರನು ಅವರೇ ಹೇಳಿರೋದು, ಅವರೇ ಬಯಲಿಗೆ ಹಾಕಿರೋದು.
ಹ್ಞೂ ಹ್ಞೂ ಹೌದು
ಹೌದು, ಟೈಮ್ ಕೊಟ್ರೆ ಅವರು ಫೋನ್ ಮಾಡ್ತಾರೆ ಮೇಡಮ್ ಅವ್ರು. ಹಂಗಿಲ್ಲ ಮೇಡಮ್ ಅವ್ರು, ಪ್ರತಿಯೊಂದು ಫೋನಿಗೂ ಕನೆಕ್ಟ್ ಮಾಡ್ತಾರೆ.
ಹೌದು ಹೌದು, ಅದೇ ಅದೇ ಸರ್. ನಾನು ಅವರಿಗೆ ಮಾಡಿ ನೋಡೋಣ. ಎಲ್ಲಿ ಕೊಡಗಿನಲ್ಲಿ ವಿರಾಜಪೇಟೆಯಲ್ಲಿ ಅವ್ರು ಬಂದಿದ್ದಾರೆ, ಅವ್ರು ಬೇರೆಯವರು, ಅಲ್ಲಿ ಏನೋ ಒಂದು ಗಲಾಟೆ ಆಗಿ ಬಂದಿದ್ದಾರೆ.
ಹ್ಮ್ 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 ಹ್ಮ್
ಈಗ ನಮ್ಮ ಸಂಘದಲ್ಲಿ ಒಬ್ಳು ಏನು ಮಾಡಿದ್ದಾರೆ, ಕಟ್ಟದೆ ಓಡ್ಬಿಟ್ಟಿದ್ದಾಳೆ.
ಹ್ಮ್ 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 ಹ್ಮ್
ಅದು 1 ಲಕ್ಷ ತಗೊಂಡಿದ್ದು. ಆಗ ನಾನು ಹೇಳ್ದೆ, ಅದು ಅಸ್ಸಾಮಿಂದ ಬಂದವಳು, ಅವಳು ಇಲ್ಲೇ ಸುಮಾರು ಒಂದು 20-40 ವರ್ಷ, ಅವರು ಫ್ಯಾಮಿಲಿ ಎಲ್ಲ ಇಲ್ಲೇ, ಅಂದರೆ ಅಸ್ಸಾಂ ಅಂತ ಹೇಳೋದಷ್ಟೇ.
ಹ್ಮ್ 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 ಹ್ಮ್
ಅವಳಿಗೆ ತಗೊಂಡು ಹೋಗ್ಬಿಟ್ಟಿದ್ದಾಳೆ. ಅವಳು ದುಡ್ಡು ಕಟ್ಟಬೇಕು ಅಂತ ಹೇಳ್ತಾ ಇದ್ರು, ಯಾಕೆಂದರೆ ನೀವು ಕಟ್ಟಬೇಕು, ಅವಳು ದುಡ್ಡು ಕಟ್ಟಬೇಕು ಅಂತ.
ಹ್ಮ್.
ನಾವು ಯಾರು ಕಟ್ಟಿಲ್ಲ ಸರ್, ನಮ್ಮದೇ ಕಟ್ಟೋಕ್ಕೆ.
ಕಟ್ಟಬೇಡ್ರಿ ಮೇಡಮ್ ಅವರೇ, ನಿಮ್ಮದೇ ಕಟ್ಟಕ್ ಆಗ್ತಿಲ್ಲ, ಬೇರೆ ಕಟ್ಟಕ್ ಹೋಗ್ಬೇಡ್ರಿ.
ಹ್ಞೂ
ಇವಾಗಲೂ ಮೇಡಮ್ ಅವರೇ, ಈ ವಾರದಿಂದಲೇ ನೀವು ಸ್ಟಾಪ್ ಮಾಡಿಬಿಡಿ.
ಹೌದು,
ಏನಂತ ಸ್ಟಾಪ್ ಮಾಡ್ಬೇಕು?
ಮಾಡ್ಬಿಟ್ಟೆ ಸರ್ ನಾನು. ಅದು ಏನೇ ಮಾಡ್ಕೊಳ್ಳಿ, ನಮ್ಮದು ಕಟ್ತೀವಿ, ನಮ್ಮದು ಎಷ್ಟು ಉಂಟು ಅದನ್ನು ನಾವು ಕಟ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮಗೇನು ಇನ್ನು ಜಾಸ್ತಿ ಏನಾದರೂ ನಮಗೆ ತೊಂದರೆ ಕೊಟ್ಟರೆ ಅದೇ ಈ ಥರ ನಂಬರ್ ತಗೊಂಡು ನಿಜವಾಗ್ಲೂ ಫೋನ್ ಮಾಡ್ತೀನಿ ಸರ್.
ಹ್ಮ್.
ಯಾಕೆಂದರೆ ನಾವು ತುಂಬ ಇಲ್ಲಿ ಮಾಡಿದೆ ಅಂದರೆ ನಮ್ಮಲ್ಲಿ ಸಂಘದವ್ರು ಒಬ್ಬೊಬ್ಬರು ಒಂದೊಂದು ಥರ ಸರ್.
ಅಲ್ಲ ಹ್ಮ್
ಯಾಕೆಂದರೆ ಅವ್ರು ಆಟ ಆಡಿಸ್ದಂಗೆ ಆಡ್ತವೆ. ಇವತ್ತು ಸ್ವಲ್ಪ ಏನೋ ಲೇಟ್ ಆಯಿತು ಅಂತ ಇವತ್ತು ಕಲೆಕ್ಷನ್ ನಮ್ಮದು, ಇವತ್ತು ಕಲೆಕ್ಷನ್ ಮಾಡುವಾಗ ಅದಕ್ಕೆ ಫೋನ್ ಬಂತು,
ಹ್ಮ್ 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 ಮೇಡಮ್ ಅವರೇ. ಹ್ಮ್ ಹ್ಮ್ ಹ್ಮ್
ಆಯಿತಾ. ಹಂಗೆ ಅಲ್ಲಿಂದ ಬೇರೆಯವ್ರಿಗೆ ಫೋನ್ ಮಾಡಿ ನನಗೆ ಫೋನ್ ಮಾಡಿದ್ರು, ತಗೊಬಂದ್ರಿ.
ಹ್ಮ್ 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 ಹ್ಮ್
ನಾನಂತ ಏನು ತಗೊಂಡು ಹೋಯ್ತಾರೆ, ಆಗಿಲ್ಲಲ್ಲ ಟೈಮ್ ಅಂತ ಸುಮ್ಮನೆ ಇದ್ದೆ.
ಹ್ಮ್.
ಹಂಗಾಗಿ ನಿಮ್ದು ಇವತ್ತು ನನಗೆ ನಂಬರ್ ಸಿಕ್ತು, ಹಂಗಾಗಿ ಕಾಲ್ ಮಾಡಿದ್ದು ಸರ್.
ಹಾಂ ಸರಿ, ಸರಿ ಇಲ್ಲಿ ಮೇಡಮ್ ಅವರೇ, ಈಗ ಹೆಂಗ್ ಗೊತ್ತಾ, ನೀವು ಮೂರೇ ಕ್ವಶನ್ ಕೇಳಿ. ಏನ್ ಕೇಳ್ತೀರ ಗೊತ್ತಾ? ಇವಾಗ ನೀವು ಸಾಲ ಎಷ್ಟು ತಗೊಂಡಿರಿ? 2 ಲಕ್ಷದ ಮೇಲೆ ತಗೊಂಡಿರಾ, 2 ಲಕ್ಷದ ಒಳಗೆ ತಗೊಂಡಿರಾ?
ನಾವು ಈಗ 16 ವರ್ಷ ಆಯ್ತು ಸರ್, ಒಂದೆರಡು ವರ್ಷ ಅಲ್ಲ, 16 ವರ್ಷದಿಂದ ನಾವು ಇದು ಹೆಂಗೆ ನಾವು 1 ವರ್ಷ 1,000, 1 ಲಕ್ಷ, 2 ಲಕ್ಷ, 3 ಲಕ್ಷ, ನಾವು 3 ಲಕ್ಷ ತೆಗ್ದಿದೀವಿ ಈಗ. ಬೇರೆಯವರಿಗೆ 5 ಲಕ್ಷ ಹಿಂಗೆಲ್ಲ ಕೊಟ್ಟಿದ್ದಾರೆ.
ಮೇಡಮ್ ಅವರೇ, ನಿಮ್ ದಿನ 1 ಲಕ್ಷ ಅಂದ್ರೆ ಸ್ವಲ್ಪ ಕಮ್ಮಿ ಆಗ್ತಿತ್ತು. ಇವಾಗ 3 ಲಕ್ಷ 4 ಲಕ್ಷ ಅಂದ್ರೆ ಫುಲ್ ನಿಮಗೆ ದುಡ್ಡು ಬರ್ಬೇಕಿನ್ನ, ಸರ್ಕಾರದ ಕಡೆಯಿಂದ ದುಡ್ಡು ಬರ್ಬೇಕು.
ಹೌದು,
ಬಂದಿರ್ತಕ್ಕಂಥ ದುಡ್ಡನ್ನ ಇವ್ರು ಲಪ್ಟಾಯಿಸ್ಕೊಂಡು ನಮಗೆ ಕೊಡ್ತಾ ಇಲ್ಲ. ನಿಮಗೆ ಮ್ಯಾಕ್ಸಿಮಮ್ ಅಂದ್ರೆ 5ರಿಂದ 6 ಲಕ್ಷ ದುಡ್ಡು ಬರ್ಬೇಕು ಮೇಡಮ್ 16 ವರ್ಷಕ್ಕಂದ್ರೆ.
ಹೌದೌದು.
ಅಷ್ಟು ದುಡ್ಡನ್ನು ನಮಗೆ ಕೊಟ್ಬಿಡಿ ಅಂತ ಕೇಳ್ರಿ ಮುಲಾಜಿಲ್ದಂಗೆ. ಹೆಂಗ್ ಬರುತ್ತೆ ಹಂಗೆ ಅಂತಂದ್ರೆ ಅವಾಗ ಹೇಳ್ರಿ, NRLM ಸರ್ಕಾರದಿಂದ ಬರ್ತಕ್ಕಂಥ ದುಡ್ಡು ಪ್ರತಿಯೊಂದು ನಮ್ಮ ಸಂಘದ ಅಕೌಂಟಿಗೆ ಬಂದಿದೆ, ಹಂಗಾಗಿ ನಮಗೆ ಸಂಘದ ಸ್ಟೇಟ್ಮೆಂಟ್ ಕೊಟ್ಬಿಡಿ, ಸಂಘದ ಬ್ಯಾಂಕಿಂಗ್ ಸ್ಟೇಟ್ಮೆಂಟ್. ಇದು SKRDP statement ಬೇಡ ನನಗೆ. SKRDP ಬೇಡನೇ ಬೇಡ, ಅದನ್ನ ಪ್ರಿಂಟ್ ಔಟ್ ತಗೊಂಬಂದು ಕೊಡ್ತಾ ನನಗೆ ಬೇಕಾಗಿಲ್ಲ. ಅಂದ್ರೆ ಅದ್ರಲ್ಲಿ ಏನ್ ಬರುತ್ತೆ ಗೊತ್ತಾ ಮೇಡಮ್ ಅವರೇ, ಬರೀ ನೀವು ಸಾಲ ಕಟ್ಟಿದ್ದು ತಗೊಂಡಿರೋದು ಮಾತ್ರ ಬರುತ್ತೆ, ಅದು ಬೇಕಾಗಿಲ್ಲ ನಮಗೆ.
ಹೌದೌದು, ಅದಷ್ಟೇ ಬರೋದು. ಅದು ಒಂದು ತಿಂಗಳು ಕಮ್ಮಿ ಬರ್ತದೆ, ಇನ್ನೊಂದು ತಿಂಗಳು ಹೋದ್ರೆ ಅದೇ ಅದೇ ಇದು ಬರೋದು ನಮಗೆ.
ಅದರಲ್ಲೂ
ನೋಡಿದ್ದೀನಿ, ಅದು ಸ್ಟೇಟ್ಮೆಂಟ್ ಎಲ್ಲ ನೋಡಿದ್ದೀವಿ.
ಅದು ಕೂಡ ತ್ಯಾಡ ಮೇಡಮ್ ಅವರೇ. ನಾವು 10,000 ಕಟ್ಟಿದ್ರೆ ಅದರಲ್ಲಿ ಕಮ್ಮಿನ ಸಾಲ ಹೋಗಿರುತ್ತೆ. ಅದು ಎಲ್ಲೆಲ್ಲಿ ಹೋಗಿ ಅದು 200 300 ಯಾವ ಬುಕ್ಕ ಪಕ್ಕ ಹೇಳಲೇಬಾರ್ದು. ಅದು ವಿಚಿತ್ರ ಐತೆ ಮೇಡಮ್ ಅವರೇ. ಬುಕ್ಕ ನೋಡಿ ನೋಡಿ ಸಾಕಾಗ್ಬಿಡ್ತು ನನಗಂತೂ.
ಹೌದು, ಸಾಕಾಗಿದೆ ಸರ್. ನಾನು ನೋಡ್ತಾ ಇರ್ತೀನಿ ಯಾವ ಯಾವ ಗಲಾಟೆನು ಅದು ಇದು ಎಲ್ಲ ನೋಡ್ತಾ ಇರ್ತೀನಿ. ಅಂದ್ರೆ ನಾನು ಹೇಳೋದು, ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರು ಕಟ್ತಾ ಇಲ್ಲ, ಅವ್ರ ಹತ್ರ ಹೋಯ್ತಾ ಇಲ್ಲ. ಈಗ ನಮ್ಮದಲ್ಲಿ ಅದನ್ನ ಹೇಳ್ದೆ ಅಲ್ಲ, ಒಬ್ರು ಕಟ್ಟದೆ ಓಡ್ಬಿಟ್ಲು ಅಂತ, ಅವ್ರ ದುಡ್ಡು ಸಮೇತ ಕಟ್ಟಬೇಕು ನೀವು ಅಂತಾರೆ. ಅವ್ರ ಕಾನೂನು ತಗೊಬಂದ್ರು, ಅಂದ್ರೆ ನಾವು ಕಟ್ಟಿಲ್ಲ.
ಕಟ್ಲಕ್ಕೆ ಹೋಗ್ಬೇಡಿ ಕಟ್ಲಕ್ಕೆ ಹೋಗ್ಬೇಡಿ ಮೇಡಮ್ ಅವರೇ.
ಹಾಂ,
ನಿಮ್ಗೇನು ಅಕಸ್ಮಾತ್ ನಿಮ್ಗೇನೋ ಪ್ರಾಬ್ಲಮ್ ಬಂತಂದ್ರೆ ಮೇಡಮ್ ಅವರೇ, ಒಂದು ವಿಡಿಯೋ ಮಾಡ್ಕೊಳ್ಳಿ. ಮನೆ ಹತ್ರ ಬಂದು ನಿಮಗೆ ಮಾನ ಅದೇ ನಿಮ್ಮ ಮಾನ ಮರ್ಯಾದೆ ತೆಗಿಯಕ್ಕೆ ಬಂದ್ರೆ ವಿಡಿಯೋ ಮಾಡ್ಕೊಳ್ಳಿ, ಸೀದಾ ಸ್ಟೇಷನ್ಗೆ ಹೋಗಿ, ಒಂದು ಸರ್ ಈ ತರ ಮಾಡ್ತಾ ಇದಾರೆ ಇವರು, ನಾವು ಕೇಳ್ತಾರೆ, ನಾವು ದುಡ್ಡು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಸಾಲ ತಗೊಂಡಿದ್ದು ನಿಜ, ಇಂಥ ಬ್ಯಾಂಕಿಂದ ನಾವು ಸಾಲ ಬಂದಿದೆ, ಆ ಬ್ಯಾಂಕಿಂದು ಸ್ಟೇಟ್ಮೆಂಟ್ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ. ನಮ್ದು ಉಳಿತಾಯ ವಾರ ವಾರ 20 ರೂಪಾಯಿ ಕಟ್ಸ್ಕೊಂತ ಇದಾರೆ, ಆ ಉಳಿತಾಯ ಪಾಸ್ಬುಕ್ ಅನ್ನು ಕೊಡ್ತಾ ಇಲ್ಲ. ಮತ್ತೆ LIC ಕಟ್ಸ್ಕೊಂಡ್ರೆ LIC bond ಕೊಟ್ಟು ಮತ್ತೆ ಅವರ ಅದನ್ನ ಅಡೆ ಇಟ್ಕೊಂಡಿದ್ದಾರೆ, ಅದೊಂದು ನಮ್ಗೆ ಜೆರಾಕ್ಸ್ ಬೇಕಾಗಿತ್ತು. ಮತ್ತೆ ಅವ್ರು ವರ್ಷ ವರ್ಷ LIC renewal ಮಾಡ್ಕೊತಾರಲ್ಲ ಮೇಡಮ್ ಅವರೇ, ಅದ್ರದ್ದೊಂದು ಇದು ಬೇಕಾಗಿತ್ತು ನಮಗೆ, ಯಾವುದೋ receipt, LIC receipt.
ಹೌದು,
LIC receipt ಕೊಟ್ಟಿದ್ದಾರೆ ಮೇಡಮ್ ಅವ್ರೆ ನಿಮಗೆ?
ಇಲ್ಲ ಇಲ್ಲ, ಕೊಟ್ಟಿಲ್ಲ ನಮಗೆ ಯಾವುದು ಕೊಟ್ಟಿಲ್ಲ ಸರ್. ನಾವು ಎಷ್ಟು ಲಕ್ಷ ನಾವು ಇದು ಮಾಡಿದ್ದು, ಇನ್ಸೂರೆನ್ಸ್ ಮಾಡಿದ್ದು? 1 ಲಕ್ಷ, 1 ಲಕ್ಷದ ಮಾಡಿದೀವಿ ಸರ್.
1 ಲಕ್ಷದೊಂದು ಐತೆ, 2 ಲಕ್ಷದೊಂದು ಐತಾ, 3 ಲಕ್ಷ ಸಾಲ
ಒಂದೈತೆ, 3 ಲಕ್ಷ ಒಟ್ಟಿನಲ್ಲಿ. ಆ 2 ಲಕ್ಷದ ದುಡ್ಡೇ ಸಿಕ್ಕಿಲ್ಲ ಸರ್. ಎಷ್ಟು ಒಂದು 7-8 ಸಾವಿರ ಏನು, ನನಗೆ 6,000, ಒಬ್ಬರಿಗೆ 7-8 ಸಾವಿರ ಸಿಕ್ಕಿದೆ. ಯಾಕೆಂದ್ರೆ ಅದು ನಿಲ್ಸ್ಬಿಟ್ರು ಅಂತ ಹೇಳ್ಕೊಂಡು ಅವರು ಅದನ್ನ ಹಂಗೆ ಇದು ಮಾಡ್ಬಿಟ್ರು.
ಅದು ಮೈಕ್ರೋ ಬಜೆಟ್ ಮೊದಲು ಮೈಕ್ರೋ ಬಜೆಟ್ ಅಂತ ಹೇಳಿ ಮಾಡಿದ್ರು ಅದನ್ನ.
ಹೌದೌದು.
ನಿಮ್ಗೆ 6,000 7,000 ಕೊಟ್ಟಾರ್ರಿ ನಮ್ಗೆ. ನಮ್ಮ ಮನೆಯವ್ರದ್ದು ಮಾಡ್ತೀನಿ, ಅದು ಕೂಡ ಕೊಟ್ಟಿಲ್ಲ ನಮ್ಮ ಮನೆಯವರಿಗೆ ಇನ್ನ.
ಈಗ ಒಂದು ಕಟ್ತಾ ಇದ್ದೀವಿ, ವರ್ಷಕ್ಕೆ 10,000.
10,000 ಮಾಡಿ. ಮೇಡಮ್ ಅವರೇ, ನೀವು ಫಸ್ಟ್ ಪಾಲಿಸಿ ಮಾತ್ರ ಬಾಂಡ್ ಒರಿಜಿನಲ್ ಐತಿಲ್ಲ ಅಂತೇಳಿ ಅದರಲ್ಲಿ ಬೇಕಾದ್ರೆ ನಿಮ್ಗೆ ಒಂದು ಬಾಂಡ್ ವಾಟ್ಸಪ್ ಅಲ್ಲಿ ಹಾಕ್ತೀನಿ, ಆ ತರ ಇದ್ರೆ ಒರಿಜಿನಲ್ ಬಾಂಡು. ಬಟ್ ಅದು ವರ್ಷ ವರ್ಷ ರಿನ್ಯೂವಲ್ ಆಗಿದ್ರೆ ಮಾತ್ರ ಆ ಬಾಂಡಿಗೆ ವ್ಯಾಲ್ಯೂ ಇರುತ್ತೆ. ಇವ್ರ ಬಾಂಡಿಗೆ ವ್ಯಾಲ್ಯೂ ಇರ್ಬೇಕಂದ್ರೆ ಇವ್ರು ವರ್ಷ ವರ್ಷ ಕಟ್ಟಿರ್ಬೇಕು. ಆ ರಸೀಪ್ಟ್ ಕೇಳಿ ಮೇಡಮ್ ಅವರೇ ದಯವಿಟ್ಟು. ಯಾಕಂದ್ರೆ ನಮ್ಮ ಫ್ಯೂಚರ್ಗೋಸ್ಕರ, ನಮ್ಮ ಮಕ್ಳಿಗೋಸ್ಕರ ನಾವು ಮಾಡಿರ್ತೀವಿ ಪಾಲಿಸಿ. ಇವ್ರು ಕಟ್ಟೋದೇ ಇಲ್ಲ ಅಂದ್ರೆ ಹೆಂಗ್ ಮಾಡೋದು ಮತ್ತೆ?
ಅದೇ ಅದೇ ನಾವೇನ್ ಮಾಡೋದು? ನಾವೀಗ ಇಷ್ಟು ಈಗ ಕಷ್ಟ ಪಡ್ಕೊಂಡು ಕಟ್ಟಿದೀವಿ, ಅದು ವಾಪಸ್ ಸಿಗದೋದ್ರೆ ನಾವೇನ್ ಮಾಡೋದು? ನಾವು ಸತ್ತ ಮೇಲೆ ಅವ್ರಿಗೆ ಈಗ ಮಳೆ ಮತ್ತೆ ಏನಾದ್ರೂ ತೊಂದರೆ ಇದ್ರೆ ಪರವಾಗಿಲ್ಲ, ಒಟ್ಟಿನಲ್ಲಿ ಅವ್ರಿಗೆ ದುಡ್ಡು ಬೇಕು. ಮೊನ್ನೆ ಹಂಗೆ ಹೇಳ್ತಿದ್ರು, ಆ ಒಂದ್ ಹೆಂಗಸನ್ನ ಹೋಗಿ ಈಗ ತಕಬ ಅಂತ ಮನೆ ಒಳಗೆ ಮಾಡ್ಕೊಂಡದಂಗೆ ಸರ್ಗಳು. ಅಂತ ಗಾಳಿ ಮಳೆಗೆ ಹೋಗಿ ತಕಬಮ್ಮ ಹೋಗಿ ತಕಬಮ್ಮ ಅಂತೂ ಇಲ್ಲ ಸರ್ ಇಲ್ಲ ಸರ್ ಅಂದ್ರೆ ಕೇಳ್ತಾ ಇಲ್ಲ. ನಾನು ಅದೆಲ್ಲ ನೋಡ್ಕೊಂಡೇ ಇದ್ದೆ. ಅಲ್ಲಿಂದ ನಾನು ಅವತ್ತಿಂದ ಟ್ರೈ ಮಾಡ್ತಿದ್ದೀನಿ ಸರ್, ಈ ತರ ಸಿಗ್ಬೇಕು ನನಗೆ, ಮಾತಾಡ್ಲೇಬೇಕು ಅಂತ ಹೇಳ್ಕೊಂಡು.
ಒಟ್ಟು ನಮ್ಮಿಂದ ಹೆಲ್ಪ್ ಆಗಿದೆ ಅಲ್ಲ ಮೇಡಮ್ ಅವರೇ? ಸ್ವಲ್ಪ
ಆಗಿದೆ. ಅಲ್ಲೆಲ್ಲ ಮಾಡಿದಾರಲ್ಲ ಸರ್, ಅಲ್ಲಿ ಸುಳ್ಯ ಆ ಕಡೆ ಈ ಕಡೆ ಎಲ್ಲ ಮಾಡಿದಾರಲ್ಲ ಸರ್. ನಮ್ಮ ಕೊಡಗಿಗೆ ಮಾತ್ರ ಬಂದಿಲ್ಲ, ಕೊಡಗಿಗೆ ವಿರಾಜಪೇಟೆ ಬಂದಿದ್ದಾರೆ. ವಿರಾಜಪೇಟೆ ಬಂದು ಏನೋ ಅಲ್ಲಿ ಮಾಡಿದ್ದಾರೆ, ಏನೋ ಒಬ್ರು ಸತ್ತೋಯ್ತು ಅಂತ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು ಹಾಗೆ ಸಿದ್ದರಾಮಯ್ಯ ಈ ತರ ಮಾಡಿದ್ದು.
ಹೌದೌದು ಹೌದು, ನಮ್ಮೂರಲ್ಲೇ ಮಸ್ತ್ ಆಗಿದೆ ಮೇಡಮ್. 2-3 ಇವಾಗ ಹೋಗ್ಬಿಟ್ಟಿದ್ದಾವೆ, ಸೂಸೈಡ್ ಮಾಡ್ಕೊಂಡು ಡೆತ್ ಆಗಿ ಹೋಗಿದ್ದಾರೆ. ನಮ್ಮೂರಲ್ಲಿ ಪರಿಹಾರ ಸಿಕ್ಕೇ ಇಲ್ಲ ಅವ್ರಿಗೆ. ಅವ್ರಿಗೆ ಪರಿಹಾರ ನೋಡಿ ಮೇಡಮ್ ಅವರೇ, ಹೆಂಗ್ ಗೊತ್ತಾ, ನೀವಾಗಿ ಪರಿಹಾರ ಕೇಳಿದ್ರೆ ನಿಮ್ಮ ಮನೆಯವ್ರ ಅವ್ರ ಮನೆಯವ್ರು ಬಂದು ಕೇಳಿದ್ರೆ ಪರಿಹಾರ ಕೊಡಿಸ್ಬೋದು. ಅವರೇ ಬರಂಗಿಲ್ಲ, ನಾವೇನ್ ಮಾಡೋಕ್ಕಾಗುತ್ತೆ ಮೇಡಮ್ ಅವರೇ?
ಹೌದು ಹೌದು ಹೌದು.
ಹಂಗಾಗಿ ನಾವು ಅವ್ರಿಗೆ ಏನಾಗ್ಬಿಡ್ತು ಗೊತ್ತಾ, ಒಂದೇ ನೋಡ್ರಿ, ಸೂಸೈಡ್ ಯಾವ ಡೆತ್ ಆಯ್ತು ಒಂದೇ ತಿಂಗಳಲ್ಲಿ ಎಲ್ಲ ಸೆಟ್ಲ್ಮೆಂಟ್, ಸಾಲನೂ ಮನ್ನಾ, ಮತ್ತೆ ಇವು ಯಾವ ಇದು ಲಾಭಾಂಶದ ದುಡ್ಡು, ಉಳಿತಾಯ ದುಡ್ಡು ಎಲ್ಲ ಒಂದೇ ತಿಂಗಳಲ್ಲೇ. ಮತ್ತೆ ದುಡ್ಡು ಬರಲ್ಲ, ಮತ್ತೆ ಕೇಸು ಜಾಸ್ತಿ ಆಗುತ್ತೆ ಅಂತ ಹೇಳಿ ಅವಾಗಿಂದ ಅವಾಗ ಸೆಟ್ಲ್ಮೆಂಟ್ ಮುಚ್ಚಾಕ್ಬಿಡ್ತಾರೆ ಅವರು.
ಹೌದೌದು.
ಅಂತ ಬೇವರ್ಸಿ ಸಂಘ ಇದು.
ಹೌದು ಹೌದು, ನಿಜವಾಗ್ಲೂ ಇದೆಲ್ಲ ಗೊತ್ತಿತ್ತಿಲ್ಲ ಸರ್, ನಾವು ಗೊತ್ತಿಲ್ದೇನೆ ನಾವು ಹೋಗಿ ಕೈ ಹಾಕ್ಬಿಟ್ಟಿದೀವಿ. ಈಗ ಪರಿಹಾರ ಕೇಳೋದು ನಿಮ್ಮಂಥವ್ರಿಂದ.
ಪರಿಹಾರ ಏನಿಲ್ಲ
ಎಷ್ಟು ದುಡ್ಡು ಹೋಯ್ತು
ಮೇಡಮ್ ಅವರೇ, ಪರಿಹಾರ ಏನಿಲ್ಲ ಇದಕ್ಕೆ. ಯಾವುದೇ ಅವ್ರ ಹತ್ರ ದಾಖಲಾತಿ ಇಲ್ಲ. ಇದು ಬ್ಲಾಕ್ ಮನಿ ದುಡ್ಡು. ನೀವೇನು ಯೋಚನೆ ಮಾಡಬೇಡಿ, ದುಡ್ಡು ಕಟ್ಟಲೇಬೇಡಿ, ನಮ್ಗೆ ಸ್ಟೇಟ್ಮೆಂಟ್ ಕೊಡಿ, ನಾವು ಕಟ್ತೀವಿ, ಇಲ್ಲ ನಾವು ಕಟ್ಟೋದೇ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ಕೊಡಿ ನೀವು. ಇಲ್ಲ ಕೇಸ್ ಹಾಕ್ತಾರೆ, ಕೇಸ್ ಹಾಕಿ ಅಂತ ಹೇಳ್ರಿ ಮೇಡಮ್ ಅವರೇ. ಇದಕ್ಕೆ ಲಾಯರ್ ಸಪೋರ್ಟ್ ಬೇಕಾದ್ರೆ ನಾವು ಕೊಡ್ತೀವಿ ಮೇಡಮ್ ಅವರೇ.
ಆಯ್ತು ಸರ್, ಆಯ್ತು, thank you sir, ಒಳ್ಳೇದಾಯ್ತು.
ಸರಿ ಮೇಡಮ್ ಅವರೇ, ಇದು ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡ್ರಿ ಮೇಡಮ್ ಅವರೇ, ಬೆಳಿಗ್ಗೆ ತಟ್ಟಿಗೆ ಹಾಕ್ತೀನಿ.
ಅದೇ ನಂಬರ್ನ ಬರ್ಕೊಡಿ ಸರ್.
ಅಲ್ಲ ಮೇಡಮ್ ಅವರೇ, ನೀವು ಮಾತಾಡಿರ್ತಕ್ಕಂಥದ್ದು ಆಲ್ರೆಡಿ ಲೈವ್ ರೆಕಾರ್ಡ್ ಆಗ್ತಿದೆ, ಯೂಟ್ಯೂಬಲ್ಲಿ ಅಪ್ಡೇಟ್ ಆಗುತ್ತೆ ನೋಡ್ರಿ ಮೇಡಮ್ ಅವರೇ.
ಆಯ್ತು ಆಯ್ತು ಸರ್.
ಇದನ್ನೆಲ್ಲ ನಿಮ್ಮ ಊರಲ್ಲಿ ಎಲ್ಲ ಕಳ್ಸ್ರಿ ನೋಡ್ರಿ, ಈ ತರ ಮಾಡಿದ್ರೆ ನಾನು ಕಂಪ್ಲೇಂಟ್ ಕೊಡ್ತಾ ಅಂತ ಹೇಳ್ಬಿಡ್ರಿ ಮುಲಾಜಿಲ್ದಂಗೆ.
ಅಷ್ಟೇ.
ನಿಮ್ಗೇನು ಸವಲತ್ತು ಬೇಕಾದ್ರೂ ನಾವು ಕೊಡಕ್ಕೆ ರೆಡಿ ಮೇಡಮ್ ಅವರೇ. ಫಸ್ಟ್ ಕಟ್ಟೋದನ್ನು ಸ್ಟಾಪ್ ಮಾಡಿ.
ಆಯ್ತು ಆಯ್ತು.
ನಾವು ಕಟ್ಟಲ್ಲ ಅಂತ ಹೇಳೋದಿಲ್ಲ, ನಮ್ಗೆ ದಾಖಲಾತಿ ಕೊಡಿ, ನಾವು ಕಟ್ತೀವಿ, ಇಲ್ಲ ಅಂದ್ರೆ ಕಟ್ಟೋದೇ ಇಲ್ಲ ಅಂತ ಹೇಳ್ಬಿಡಿ ಅಷ್ಟೇ, ಮುಲಾಜೇ ಇಲ್ಲ. ಇವು ಮೂರೇ, PRK bond, ಉಳಿತಾಯ ದುಡ್ಡು ಪಾಸ್ ಪುಸ್ತಕ, ಬ್ಯಾಂಕಿಂಗ್ ಸ್ಟೇಟ್ಮೆಂಟ್. ನಮ್ಮ ಸಾಲ ನಾವು ಇಲ್ಲಿವರೆಗೂ ನೀವು 19 16 ವರ್ಷ ಅಂತ ಹೇಳಿದ್ರಲ್ಲ, 16 ವರ್ಷದ ಸ್ಟೇಟ್ಮೆಂಟ್ ಬೇಕು.
ಹಾಂ.
ಇಷ್ಟು ಒಂದು ಕಟ್ಟಿ ಕೊಟ್ಟರೆ ಮಾತ್ರ ಅದು ನಮ್ಮ ವೈಯಕ್ತಿಕ ಬೇಡ ರೀ, ನಮ್ಮ ಗ್ರೂಪಲ್ಲಿ ಏನಿದೆ ಅದನ್ನೆಲ್ಲ ಕೊಟ್ಬಿಡಿ. ಹಂಗಾದ್ರೆ ಕಟ್ತೀವಿ, ಕಟ್ಟೋದೇ ಇಲ್ಲ ಅಂತೇಳಿ.
ಆಯ್ತು ಆಯ್ತು ಸರ್.
ಒಟ್ಟು ನಮ್ಮಿಂದ ಉಪಯೋಗ ಆಗಿದೆ ಅಲ್ಲ ಮೇಡಮ್ ಅವರೇ ಜ್ವಾಲಾಮುಖಿ ನ್ಯೂಸ್ ಕಡೆಯಿಂದ?
ಹಾಂ.
ಹ್ಞೂ ಸರಿ ಮೇಡಮ್.
ಆಗಿದೆ ಆಗಿದೆ ಸರ್, ಆಗಿದೆ. ಸುಮಾರು ಆಗ ಹಾಕಿದ ಮೇಲೆ ನನಗೆ ಈ ತಲೆಗೆ ಓಡಿದ್ದು ಅಂದರೆ ಈ ಥರ ಮಾಡೋಣ ಅಂತ. ಯಾಕೆಂದರೆ ನನಗೆ ನಂಬರ್ ಇತ್ತಿಲ್ಲ, ಮತ್ತು ಈ ಯೂಟ್ಯೂಬಲ್ಲಿ ನೋಡಿದೆ ಅಲ್ಲ, ಆಗಲೇ ಬರ್ಕೊಂಡು ನಿಮಗೆ ಕಾಲ್ ಮಾಡಿದ್ದು ಸರ್.
ಹ್ಞೂ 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 ಹಾಂ ಓಕೆ ಮೇಡಮ್. ಇನ್ನು ನಿಮ್ಮಲ್ಲಿ ಇನ್ನೂ ಯಾರು ಇನ್ನು ನೊಂದ ಹೆಣ್ಮಕ್ಳು ಇದ್ದಾರೋ ಅವ್ರಿಗೆ ನಂಬರೆಲ್ಲ ಕೊಡಿ ಮೇಡಮ್ ಅವರೇ, ಫೋನ್ ಮಾಡಲಿ, ಮಾತಾಡಲಿ. ಈಗ ನಿಮ್ಮ ರಕ್ಷಣೆ ಸದಾ ಇರ್ತೀವಿ ಮೇಡಮ್ ಅವರೇ, ಹೆಣ್ಮಕ್ಳ ರಕ್ಷಣೆಗೆ.
ಆಯ್ತು. ಆಯಿತು ಸರ್.
ಹ್ಞೂ ಸರಿ madam, thank you madam ಅವರೇ.
Okay, thank you.
Okay, thank you, thank you.